ಅಪ್ಪ ಅಪ್ಪ, ಯಾತನ ತಿಂತೀನಪ್ಪ, ಯಾತನ ತಿಮ್ಮಂಗೆ ಆಗ್ತೈತೆ.
ಯಾ ತಿಂತಿ ಪಾಪ? ಹೋಗು, ಯಾತನ ಬುರ್ಗ ಯಾತನ ತಂದು ಯಾತನ ಚೌ ಚೌ ಯಾತನ ಮಾಡ್ಕೊಂಡು ತಿನ್ನೋಗ್ರಿ.
ಅಪ್ಪ ಅಪ್ಪ, ಮತ್ತೆ ಮಂಡಕ್ಕಿ ತಗೊಂಬಂದು ಚೌಚ ಮಾಡಿ ಮತ್ತೆ ಕಡ್ಲೆಕಾಯಿ ಹುರಿತೀವಿ.
ಸರಿ ಆಯ್ತು ಹೇಳಪ್ಪ, ಯಾತನ ಮಾಡ್ಕೊಂಡು ತಿನ್ನು. ಹ್ಞೂ, ನಾನು ಬ್ಯಾಡ ಅಂಬಲ್ಲ, ಹೋಗಿ ತಿನ್ನೋಗ್ರಿ. ಹೋಗಿ ನಮ್ಮ ಅಪ್ಪ ಹೇಳ್ತು 2 ಲೀಟ್ರ್ ಬುರ್ಗುನು ಒಂದು 1/4 ಕೆಜಿ ಖಾರ ಅದು ತಾಂಬರ್ರಿ, ತಾಂಬಂದು ಎಲ್ಲನ ತಿಂದು ಹೋಗ್ರಿ. ತಿನ್ನೋಗಪ್ಪ, ತಿನ್ನೋಗು. ಸುಳಿಗೆ ಹೊತ್ತಿಗೆ ಯಾತಿ ಮನೆ ಆತ್ ಬಿಡ ನಮ್ಮಂಗೆ ಆಗುತ್ತೆ. ಒಂದಿಟ್ಟು ಉಪ್ಪು, ಒಂದಿಟ್ಟು ಖಾರದ ಪುಡಿ ಉದುರಿಸಿ, ಒಂದು ಈರುಳ್ಳಿ, ಒಂದಿಟ್ಟು ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು ಅದು ಕೊಯ್ದಾಕಿ ಒಂದಿಟ್ಟು ಚೂರ್ಮುರಿ ಮಾಡಮ್. ಹ್ಞೂ, ತಿಮ್ಮನ್. ಸುಳಿಗೆ ಹೊತ್ಕೊನು ಯಾತ ನನಗೂ ತಿಮ್ಮಂಗೆ ಆಕೈತಿ. ಹ್ಞೂ, ಹೋಗು, ಮಾಡ ಹೋಗು.
ಬಾರಿ ಅಕ್ಕ, ಅಪ್ಪಗೆ ಹೇಳ್ದೆ, ಅಪ್ಪ ಇಸ್ಕ ಬರ್ರಿ ಅಂತ, ಬಾ ಹೋಗೋಣ.
ಏನು ಭಾಳ ಖುಷಿಯಾಗಿದ್ದೀರಾ ಗಗನನ ಗುಂಡ? ಅಕ್ಕ, ಅಪ್ಪಯ್ಯ ನಾವು ಚುರುಮುರಿ ಮಾಡ್ತೀವಿ ಅಂದ್ವಾ, ಅದಕ್ಕೆ ಹೋಗಿ ಇಸ್ಕ ಬರ್ರಿ ಅಂತ. ಅದಕ್ಕೇನೆ ಹೋಗಿ ತಾಬತ್ತೀವಿ, ಇಲ್ಲೇ ಇರು, ಮಂಡಕ್ಕಿ ತಾಬತ್ತೀವಿ, ಮಂಡಕ್ಕಿ ತಾಂಬಂದು ಚುರುಮುರಿ ಮಾಡ್ತೀವಿ.
ಏನು ಯಾತಿ ಮನೆ ಆತ್ ಬಿಡ ನಮ್ಮಂಗೆ ಅವತ್ತು ಕಣಮ್ಮ. ಯಾಕೆ ಸೊಳ್ಳು ಸೊಳ್ಳೆ ಸೊಳ್ಳೆ ಗಾಳಿ ಬೀಸತ್ಕೊ ಹತ್ಕೊನು ಯಾತಿ ಮನೆ ಆತ್ ಬಿಡ ನಮ್ಮಂಗೆ ಅವತ್ತು. ಅಪ್ಪ ಯಾತನ ಕೊಡು, ಯಾತನ ಕೊಡು ಅಂತ ಹುಡ್ಗಾಗ್ಲಲ್ಲ, ಯಾತನ ತಿಂತೀನಿ ಕಣಪ್ಪ, ಯಾತನ ತಿಂತೀನಿ ಅಂಬುತ್ತೆ. ಅದಕ್ಕೇನೆ ನಾನು ಹೋಗಪ್ಪ, ಅಲ್ಲಿ 2 ಲೀಟ್ರ್ ಮಂಡಕ್ಕಿ ಇಸ್ಕೊಂಬಂದು ಒಂದು 1/4 ಕೆಜಿ ಖಾರ ಇಸ್ಕೊಂಬಂದು ಹಾಕಿ ಚುರುಮುರಿ ಮಾಡ್ದಂಗೆ ಮಾಡು ಅಂತ ಹೇಳ್ತಿದ್ದೆ. ಬೂಂದಿ ಖಾರನು ಕಡ್ಡಿ ಖಾರ ಎರಡು ಇಸ್ಕೊಂಬರಪ್ಪ ಪಾಪ, ಅದು ಮಿಕ್ಸ್ ಮಾಡಿ ಹಾಕ್ಸ್ಕೊಂಬ, ಚೆನ್ನಾಗಿರುತ್ತೆ.
ನನಗೆ ಮತ್ತೆ ನಮಗೆ ಯಾಕೆ ತಿಂದು ಯಾಕೆ ಬಿಡು ನಮ್ಮಂಗೆ ಆಗುತ್ತೆ. ನಾನು ಈ ಕಡ್ಲೆಕಾಯಿ ಹುರ್ಕೊಂಡು ತಿಂದು ಬಂದೆ. ಕಡ್ಲೆಕಾಯಿ ಇದೆ ಕೊಡೋನೇನು ಬಸಮ್ಮ?
ಬೇಡ, ಕಡ್ಲೆಕಾಯಿ ತಿಂದ್ರೆ ನನಗೊಂಥರ ತಲೆನೋವು ಇಕ್ಕೆಣಂಗಾಗುತ್ತೆ. ಕಡ್ಲೆಕಾಯಿ ಬೇಡ, ನಾನು ತಿಂದಾಲೆ ಅರ್ಧ ಹುರ್ದಿತ್ತು. ಹ್ಞೂ, ಕಡ್ಲೆಕಾಯಿ ಹುರ್ಕೊಂಡು ತಿಂದ್ರು ಯಾವುದೇ ದೇಶದಲ್ಲಿ ಆಲೆ ಕಡ್ಲೆಕಾಯಿ ಹುರ್ದಿದ್ರು. ಹ್ಞೂ, ಕಡ್ಲೆಕಾಯಿ ಹುರ್ದಿದ್ರು ಘನವಾಗಿ. ಆಲೆ ಎಲ್ಲ ಮಾಡ್ಯಾರ ಮಂಗಂದ್ರೂ ಏನು ಸುಮ್ಮನೆ ಆಗಲ್ಲ, ಕೇಳ್ತಿರ್ತಾರೆ ಅದು ಇದೂ. ಹ್ಞೂ, ತಿಮ್ಲೇಳು ಬಿಡತ್ತ ಅಂತ ನಾನು ಕೊಡ್ತೀನಿ. ಹ್ಞೂ, ತಿಂದ್ರು ತಿಮ್ಲೇಳತ್ತ.
ನಮ್ಮಂತರ್ಗೆ ತಿಮ್ಮಂಗ ಆಗುತ್ತೆ, ಹುಡುಗರಿಗೆ ಯಾಕೆ ತಿಮ್ಮಂಗಲ್ಲ? ಹೋಗಿ ತಗೊಂಬರೋಗ್ರಿ, ತಗೊಂಬಂದು ಮಾಡೋಗ್ರಿ. ಹೋಗೋಣ ಗುಂಡ.
ಎಲ್ಗ ಆ ಪಟ್ಟಿ ಜೋರಾಗಿ ಹೋಗ್ತಾ ಇದ್ದಾರಲ್ಲ ಬಸಣಯ್ಯ? ಎಲ್ಗಿಲ್ ಕಾಣ್ತೀಪ, ಯಾತ ಚುರುಮುರಿ ಮಾಡ್ತೀವಿ ಮಂಡಕ್ಕಿ ತತ್ತೀವಿ ಅಂತ ಹೋಗ್ತಾರೆ, ಆತನ ತಿಮ್ಮಂಗಾಗೈತೆ ಅಂತ. ಹ್ಞೂ, ಏನಪ್ಪ ಮನೆಯ ಕೊಳೆ ಎಲ್ಲರನ್ನೂ ಬಿಡಿಸ್ಕೊಂಡು ಜೋರಾಗಿ ಇದೆಯಾ? ಎಲ್ಲ ನಮ್ಮಳ್ನೆಲ್ಲ ಬಿಡಿಸ್ಕೊಂಡು ನಿಮ್ಮ ಮನೆಯಾಗ ಏನು ಮಸ್ತಾಗೆ ಐತಪ್ಪ ಹಂಗಾರೆ ನಿಮಗೆ. ಏನು ಎಲ್ಲರನ್ನೂ ಗುದ್ದಾಡ್ಕೊಂಬಂದರ್ನೆಲ್ಲ ಮನೆಯಾಗ ಇಕ್ಕೊಂಡು ಉಂಬಕ್ಕೆ ಇಕ್ಕೊಂಡು ಸಾಕ್ತೀರೇನೋ ನೀವು?
ಇವಾಗ ಅದಕ್ಕೆ ಸಿಟ್ಟು ಸರಿ ಬೈಯೋಣ ಅಂತ ಹೋಗ್ತಾ ಇದ್ನ ಚೌಡಕೈನ. ಅಲ್ಲ, ಬಂದು ನಮ್ಮನೆ ಎಲ್ಲರದು ಪರಿಸ್ಥಿತಿ, ನಾವು ಯಾವ್ದು ಕೂಲಿ ಮಾಡ್ತೀನಣ್ಣ? ನಾವು ಕೂಲಿ ಮಾಡ್ಕೊಂಡು, ನಾನು ಅವು ಇವು ಕರುಗಳು ಹಸುಗಳ್ನೆಲ್ಲ ಕೊಟ್ಕೊಂಡು ನಾವು ಹೆಂಗೆ ಜೀವನ ಮಾಡ್ತೀವಿ? ಹ್ಞೂ, ಎಲ್ಲರನ್ನೂ ಎಲ್ಲಿ ನೋಡ್ಕೊಂಡ್ ನಮ್ಮ ಅಯ್ಯಮ್ಮ ಬುದ್ಧಿಲ್ಲ ಅವಳಿಗೆ. ಎಲ್ಲ ಹಸಿಲು ಹಸಿಲು ಹೆಂಗೆ ಮಾಡ್ತಾರೆ, ನಾವು ಹಂಗೆ ಮಾಡ್ಬೇಕು ಅಂಬೋದು ಏನಿಲ್ಲ. ಹ್ಞೂ, ಏ ಹೇಳು ಅವಳಿಗೊಂದು ಈಟಾನ ಮನಸ್ಸಿನಾಗೆ ಮಾಡ್ಕೊಂಡು ತಿನ್ಬೇಕು ಅಂಬೋದಿಲ್ಲ. ನಮ್ಮಳಿಗೆ ಏನು ಮಾಡ್ತೀನಿ ನಮ್ಮಳು ಅಡುಬ್ಲಾಳು ಹೋಗಿ ಬೈತೀನಿ ಚೌಳಕಾಯಿ ಏನು ನಾವು ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳಮ್ಮ ನೀನು, ನಮ್ಮದು ಇವತ್ತು ಹೇಳ್ಬಾರ್ದು ನಮ್ಮ ಪರಿಸ್ಥಿತಿ ಹೆಂಗೆ ಅಂತ ಹೇಳಿ. ನೀನು ಇಲ್ಲೋಡಿಲ್ಲಿ, ನೀನು ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳಿ ಹೇಳ್ತೀನಿ ತಡಿ.
ನಾನು ಇವನು ಯಾಕತ್ತ ಇಕ್ಕಳ ಮನೆಯಾಗೆ ಅಂತ ಹಸಿಗೆ ಕಳಿಸು ಸುಮ್ಮನೆ. ಹ್ಞೂ, ಹಸಿಕೋಗಿ ಮಾಡ್ಕೊಂಡು ತಿಂದ್ರೆ ಗೊತ್ತಾಗುತ್ತೆ ಅಂತ ನನ್ನ ಮುಂಡೆರ್ನಲ್ಲಿ ಇಕ್ಕೊಂಡ್ರಷ್ಟೇ. ನೀನು ಪಾಪ ಹಾಳಾಗ್ತಾ, ನೀನು ಪಾಪ ಎಷ್ಟೋ ಹಾಳಾಗಿ ಕೆಲಸ ಮಾಡಿ ಗೊತ್ತೀಯ ಇವ್ರದ್ದೊಂದು. ಹ್ಞೂ, ಏ ಹೇಳು, ಬೋಲು ಒಳ್ಳೆಯರಲ್ಲ.
ಹಸಿ ಕಳಿಸು, ಹಸಿ ಕಳ್ಸಿರೇನೆ ಇದು ನೆಟ್ಕಾಗೋದು. ಅವಳನ್ನ ಫಸ್ಟ್ ಮನೆಗೆ ಕಳಿಸು. ಈಗ ನಿಮ್ಮ ಮನೆಯಾಗ ಉಂಡ್ಕೊಂಡು ಬೆಚ್ಚಗಿದ್ದಿಟ್ಟಾಗೆ ಆರಾಮಾಗಿ ಉಂಡ್ಕೊಂಡು ಆರಾಮಾಗಿರ್ತಾಳೆ.
ಸರಿಯಾಗಿ ಬೈತೀನಿ ತಡಿ ಇವಾಗ ಹೋಗಿ.
ಮನೆ ಒಂದು ಕಷ್ಟ ಬೀಳ್ಬೇಕು, ಅವಳು ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲದ ಇದು ಮಾಡ್ತಾಳೆ. ಬರೀ ತಾರ ತೆಗಡಿ, ಅವ್ರಿಗೆ ಇವ್ರಿಗೆ ಹೇಳೋದು, ಇವ್ರದ್ದು ಅವ್ರಿಗೆ ಹೇಳೋದು, ಬರೀ ಇಂಥವೇ ಅವಳ್ದು.
ಇವನು ಕಷ್ಟ ಬೀಳ್ತಾನೆ ಕಣಮ್ಮ, ಹೌದು ಒಡಬ್ಲದು. ಅದು ಒಳ್ಳೇದಲ್ಲ ಕಣಮ್ಮ, ಇವನು ಒಳ್ಳೆ ಅಂತಿಪ್ಪ.
ಬೈತೈತನ ಬಾ ನೋಡೋಣ.
ಬದುಕೈದ ಕಣಮ್ಮ, ನೀನೇ ನೋಡು. <laughs> ಅವನು ಯಾರು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು, ನಾವು ಕೂಲಿ ಮಾಡ್ಕೊಂಡು ತಿಂಬರು. ನಾನು ದಿನಾನ ಜೊತೆಗೆ ಇದ್ದೀವಿ. ಇವ್ರನ್ನೆಲ್ಲ ಕಂಡರ್ನ ಕರ್ಕೊಂಬಂದು ನಮ್ಮ ಮನೆಯೆಲ್ಲ ಹಾಳು ಮಾಡಿಕ್ತಾಳೆ. ನೋಡಕ್ಕ, ನಿನ್ಗೇನು ಅರ್ಥವಾಗಲ್ಲಿ ಬಂದು ನಮ್ಮ ಮನೆಯಾಗಿದೆಯಲ್ಲ, ನಮ್ಮ ಮನೆಯಾಗ ಎಷ್ಟು ತೊಂದರೆ ತಾಪತ್ರಯ, ನಮ್ಮ ಅವು ಸಂಘಗಳಿದಾವೆ, ನಾನು ಸಾಲ ಮಾಡ್ಕೊಂಡಿದ್ದೀನಿ, ಎಷ್ಟು ಇವತ್ತು ತೊಂದರೆ ಇರ್ತವೆ ಅಂತ ನಮಗೆ ಗೊತ್ತೈತಿ. ಅಲ್ಲ, ನಿನಗೇನು ಅನ್ಸಲ್ವೇ? ಈ ಎಲ್ಲರದಂತೆ ಅಲ್ವೇ ನಮ್ದು? ನಾವು ಕಷ್ಟ ಬೀಳ್ತೀವಿ, ನೀನು ಬಂದು ಇವಾಗ ನಮ್ಮ ಮನೆಯಾಗಿದ್ದರೆ ಎಲ್ಲ ಅರ್ಥ ಮಾಡ್ಕೋಬೇಕು ಮನೆ ಪರಿಸ್ಥಿತಿನ. ಯಾರ್ದೂ ಒಂದೇ ಸಮಕ್ಕೆ ನಡಿಯಲ್ಲ ಕಣಮ್ಮ, ಯಾರ್ಗೆ ಯಾರನ್ನೂ ನೋಡ್ಕೊಂಬಕ್ಕಾಗಲ್ಲ. ನೀನು ಎಲ್ಲ ನಾ ಬಾಡಿಗೆ ಮನೆ ನೋಡ್ಕೊಂಡು ಹೋಗೋದ್ ಕಲಿ.
ಹೋಗ್ತೀನಿ, ಒಂದು 2 ದಿನ ಸುಧಾರ್ಸೋತಿಪ್ಪ, ಹೋಗ್ತೀನಿ. ಹ್ಞೂ, ಹುಡುಕ್ತಾ ಇದ್ದೀನಿ ಬಾಡಿಗೆ ಮನೆನ. ಹ್ಞೂ, ಇವತ್ತಿಂದ ಹುಡುಕ್ತೀನಿ, ಹುಡುಕ್ತಾ ಇದ್ದೀನಿ, ಹೋಗ್ತೀನಿ, ಸುಧಾರ್ಸು.
ಇಲ್ಲಮ್ಮ, ನಾನೇನು ಹೇಳ್ತೀನಿ ನೋಡು, ಇವತ್ತೊಂದಿನ ನಿನ್ನ ಮನೆಯಾಗ ಇರ್ಕೂಡ್ದು. ಏನೋ ಇದೆಯಾ ಇವತ್ತೊಂದಿನ ಇರು, ನಾಳೆಯಿಂದ ಇದೆಯಾ ಅಂದ್ರೆ ನಾನೇನು ಕೇಳಲ್ಲ. ಇಲ್ಲ, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು ಸುಮ್ಮನೆ ಅಷ್ಟೇ. ನೀನು ಇಲ್ಲೋಡು, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನಾನು ಕಷ್ಟ ಬೀಳೋದು, ನಾವು ಕೂಲಿ ಮಾಡ್ಕೊಂಡು ತಿಂಬರ್ ಮನೆಯಾಗ ಬಂದಿದ್ರೆ ನಮ್ಮ ಕೈಲಿ ನಿಮ್ಮನ್ನೆಲ್ಲ ನೋಡ್ಕೊಂಬಕ್ಕಾಗಲ್ಲಮ್ಮ. ಏನು ನಮಗೆ ಏನು ಕೋಟಿಗಟ್ಟಲೆ ಇಲ್ಲ, ಕೋಟಿಗಟ್ಟಲೆ ಇರೋದಾಗಿದ್ರೆ ಬಿಡತ್ತ ದೇವ್ರು ಕೊಟ್ಟವನತ್ತ ನೋಡ್ಕೊಂಬನ ಅನ್ಬೋದಾಗಿತ್ತು. ನಾವು ಕೂಲಿ ಮಾಡ್ಕೊಂಡು ತಿಂಬರು, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು, ನಮ್ಮ ಮನೆದು ಹೇಳ್ಬಾರ್ದು. ಅವಳೇನು ಹೇಳ್ತಾಳೆ ಬುಗ್ಗು ನನ್ನ ತಂಗಿ ಹಂಗೆ ಹಿಂಗೆ, ನಮ್ಮ ಅಕ್ಕ ಹಂಗೆ ಹಿಂಗೆ ಅಂತ ಅವಳು. ಅವರು ಅವರೆಲ್ಲ ಇದ್ದರೆ ಯಾರಿಗೆ ಯಾರು ಬರಲ್ಲ, ಅವಳು ಹೇಳ್ಬೋದು. ಯಾರೂ ಕೊಡಲ್ಲ, ಅವ್ರಿಗೆ ಕೇಳಿದ್ರೆ ಅವ್ರಿಗೆ, ಅವ್ರು ಮಾಡಿದ್ರೆ ಅವ್ರಿಗೆ. ಅವರೆಲ್ಲ ಏನು ಅವ್ರ ಅಕ್ಕ ತಂಗಿಯರೇನು ಇಕ್ಕೊಂಡವ್ರೆ ಅಂತ ನಮಗೇನು ಕೊಡಲ್ಲ ಕಣಮ್ಮ, ಯಾವತ್ತೊಂದು ರೂಪಾಯಿನೂ ಕೊಡಲ್ಲ ನಮಗೆ.
ಯಾಕಪ್ಪ ಅದು ಯಾಕೆ ಹಂಗೆ ಆಡ್ತೀಯ ಒಂಟಿ ಮೇಲೆ? ಬಾಡಿಗೆ ಮನೆ ನೋಡ್ತಾ ಇತ್ತು, ಹೋಗ್ತೈತೆ, ಸುಮ್ಕಿರು.
ಏಯ್, ನಾನು ತಂದಾಕಲ್ ಮನೆಗೆ, ಬೇಕಾದ್ರೆ ತಂದು ಮಾಡ್ಕ್ಯಾ, ಯಾತು ತರಲ್ಲ, ಎಣ್ಣೆ ತರಲ್ಲ. ಎಣ್ಣೆ ಮುಗ್ದೈತೆ, ಸಕ್ಕರೆ ಮುಗ್ದೈತೆ, ಟೀ ಸೊಪ್ಪು ಮುಗ್ದೈತೆ ಅಂತೀಯಲ್ಲ. ಹಾಂ, ಯಾತು ಮುಗಿದ್ರು ನೋಯ್ಪಟ್ಟು ತರಲ್ಲ. ಅದೇನು ಮಾಡ್ಕೊಂತೀಯ, ಅದು ಹೆಂಗೆ ಮಾಡ್ಕೊಂತೀಯ ಮಾಡ್ಕ್ಯ ನೋಡೋಣ. ಅದು ಹೆಂಗೆ ಮಾಡ್ತೀಯ ಅಂತೇಳಿ ಗೊತ್ತಾಗುತ್ತೆ. ಓ, ನಾವು ತಂದು ಹಾಕೋದು, ನಾವು ಕಷ್ಟಪಟ್ಟು ದುಡಿಯೋರು ನಾವು, ಇಲ್ಲೆಲ್ಲ ಇಲ್ದಾರ್ನೆಲ್ಲ ತರ್ವಲ್ದಾರ್ನೆಲ್ಲ ಕರ್ಕೊಂಬಂದು ನಮ್ಮ ಮನೆಯಾಗೆಲ್ಲ ಅವ್ರು ತಗೊಂಡು ಇಷ್ಟೂರ. ಹಾಂ, ಆ ಅಣ್ಣ ಇಂತಾಗೆ ಬಸಣ್ಣ ಇಂತಾಗೆ ಇವತ್ತು ನಾವು ಕೆಟ್ಟರಾಗಬೇಕು.
ಓ ಬಿಡ ಮಾರಾಯ, ಇವತ್ತೊಂದಿನ ಇವತ್ತು ಮನೆ ಹುಡುಕುತ್ತೆ ಹೋಗುತ್ತತ್ತ.
ಹೋಗ್ದಂಗಿರಲಿ, ಕೇಳ್ತೀನಿ, ಅವ ಮಾತಾಡ್ತೀನಿ.
ಇವತ್ತು ಬಾಡಿಗೆ ಮನೆ ಹುಡಿಕೊಂಡು ಹೋಗಂಟಿ ಯಪ್ಪ ಸುಮ್ಕಿರಲ್ಲ, ಗೊಣ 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 ಅಂತಾನೆ. ಒಳ್ಳೆನಲ್ಲ ಕುಯ್ಕ, ನಾನಾಗಿದ್ರೆ ಬಿಡತ್ತ ಅಂತೇಳಿ ಸುಮ್ಮನಾಗ್ತಿದ್ದೆ. ಇವನು ಒಳ್ಳೆನಲ್ಲ ನಮ್ಮ ಅಯ್ಯಪ್ಪವು. ಅಲ್ಲ, ಹೋಗ್ತೀನಿ, ಹುಡುಕ್ತೀನಿ. ಹ್ಞೂ, ಕೈಯಾಗ ದುಡ್ಡಿಲ್ಲದ ಏನು ಮಾಡೋಣಮ್ಮ? ಹ್ಞೂ, ದುಡ್ಡಿಲ್ಲದಕ್ಕೋಸ್ಕರ ಅಷ್ಟೇನೆ. ನನಗೆ ಯಾವ್ದಾನ ಒಂದು ಮನೆ ಬಾಡಿಗೆ ಸಿಕ್ಕಿರೋದು, ನಾನು ಕೂಲಿ ಪಾಲಿ ಮಾಡ್ಕೊಂಡು ಹೋಗ್ತೀನಿ, ಕೂಲಿ ಹೋಗ್ತೀನಿ. ಯಾರನ್ನ ಕೂಲಿ ಕರೆದ್ರೆ ಹೋಗ್ತೀನಿ. ಹ್ಞೂ, ಹೋಗಿ ಅತ್ತ ಸುಮ್ಮನೆ ನೆಮ್ಮದಿಯಾಗಿ ಕೂಲಿ ಮಾಡ್ಕೊಂಡಿರ್ತೀನಿ. ಏನು ಮಾಡೋಣ, ಹೋಗ್ತೀನಿ, ಇವತ್ತು ಬಾಡಿಗೆ ಮನೆ ಹುಡುಕ್ತೀನಿ. ಯಪ್ಪ, ಇಲ್ಲರ ಎಣ್ಣೆ ಇಲ್ಲ ಮನೆಯಾಗ, ಎಣ್ಣೆ ತಗೊಂಬಂದ್ರೆ ಇಲ್ಲ ಅಂತಾನೆ. ನೀನು ಇರೋದಕ್ಕೆ ಇವನು ಒಳ್ಳೆನಲ್ಲಕ್ಕೂ, ಈ ಕೈ ಯಾರನ್ನ ಬಂದರು ಉಂಟು ಸಹಿಸ್ಕೊಂಬಲ್ಲ ಅದಕ್ಕೇನೆ. ನಾನಾಗಿದ್ರೆ ಬಿಡತ್ತ ಇದ್ರು ಇರಲಿ ಅಂತಿದ್ದೆ ನಾನು ಹಂಗೆ. ಹ್ಞೂ, ಯಪ್ಪ ಒಳ್ಳೆನಲ್ಲ, ಅದಕ್ಕಾಗಿ ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಾನಾಗಿದ್ರೆ ಬಿಡು, ಇನ್ನೊಂದು 2 ದಿನ ಇರು ಅಂತಿದ್ದೆ. ಏನು ಮಾಡಬೇಕು ಏನೋ ಕಣ, ಏನು.
ನೋಡೋಣ ತಡಿ, ಇವತ್ತು ನೋಡ್ಕೊ ಬರ್ತೀನಿ. ಅಲ್ಲಿ ಯಾವುದೋ ಒಂದು ಮನೆ ಖಾಲಿ ಆಗಿತ್ತು ಅಂತಿದ್ರು, ನೋಡ್ಕೊ ಬರ್ತೀನಿ. ಅದೇ ಪಾತ್ರೆ ಸಾಮಾನುಗಳೆಲ್ಲ ಬೇಕು, ಅದಕ್ಕಾಗಿ ನಿಮ್ಮವೇ ಒಂದು ಎರಡು ಕೊಡು. ತೀರ ಎರಡು ಪಾತ್ರೆ ಕೊಡ್ತೀನಿ, ಒಂದು ಮುದ್ದೆಗೊಂದು, ಒಂದು ಸಾರಿಗೊಂದು, ಒಂದು ಅನ್ನಕ್ಕೊಂದು. ಒಂದು ತಟ್ಟೆ ತಂದ್ರೆ ಇಬ್ಬರಲ್ಲಿ ಬೆಚ್ಕೊಂತೀರಿ ತಾಯಿ ಮಗಳಿಬ್ರು. ಒಂದು ನೀರು ಕುಡಿಯೋ ಲೋಟ, ಒಂದು ಚೊಂಬು, ಅದು ಅಷ್ಟೇ. ಏನು ಮಾಡ್ಕೊಂಡು ಉಣ್ಬೋದು? ಒಂದಿಟ್ಟು ಆತನ ರೇಷನ್ ತಾಂಬ, ಮಾಡ್ಕೊಂಡು ಉಣ್ಣು ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ? ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಮಾಡ್ಕೆ ಸಾಮಾನ ಮನೆಗೆ ಅಷ್ಟೇ. ಹೋಗ್ತಾ ಹೋಗ್ತಾ ತಗೊಂಡ್ರಾತು, ಮಾಡ್ಕೊಂಡ್ರಾತು, ಹೋಗ್ತಾ ಹೋಗ್ತಾ ಮಾಡ್ಕೋಬೋದು. ಸರಿ ಅಮ್ಮ, ಆಯಿತು. ಇನ್ನೇನು ಮಾಡೋಕ್ಕಾಗುತ್ತೆ? ನೋಡ್ತೀನಿ ಹೇಳು. ಏ, ಮನೆ ಇಲ್ಲದ ಮೇಲೆ ಹಿಂಗೆ ಕಣಮ್ಮ. ಅಲ್ಲ, ನಿನ್ನ ಗಂಡ ಯಾಕೆ ಹಂಗಾಡ್ತಾನೆ? ಹ್ಞೂ, ಅಕ್ಕಪಕ್ಕ ತೆಗಿದ್ಮೇಲೆ ಒಂದಿಟ್ಟು ಅನ್ಸರ್ಸ್ಬೇಕು. ನಿನ್ನಂಗೆ ಅನ್ಸರ್ಸಲ್ಲ ಕಣೆ, ಏನೇ ಅಂದ್ರೂ ನಿನ್ನಂಗೆ ಅನ್ಸರ್ಸಲ್ಲ. ಒಂದಿಟ್ಟು ಅನ್ಸರಿಸ್ಬೇಕು. ಮನೆ ಅಂದಮೇಲೆ ನೋಡಪ್ಪ, ಹೆಂಗೆ ಇದ್ದಾರೆ ಮನೆ ತೆಗಿ ಅನ್ಸರಿಸ್ಬೇಕು ಅಕ್ಕಪಕ್ಕ ತೆಗಿದ್ಮೇಲೆ. ಹೆಂಗ ನಮ್ಮ ಅಯ್ಯಪ್ಪನ ತಗೆ ಇವಾಗ ನಾನು ಬೈಸ್ಕೊಂಬಕ್ಕಾಗಲ್ಲ. ಅದಕ್ಕೇನೆ ಹೋಗಿ, ಇನ್ನೇನು ಮಾಡೋಕ್ಕಾಗುತ್ತೆ? ಬಾಡಿಗೆ ಮನೆ ಹುಡುಕ್ಯಂಬ ಹೋಗು. ನೀನೀಗ ನಾನು ನಂದ ಇದೇ ಬಿಡತ್ತೆ, ಇದ್ರಲ್ಲಿ ಹೇಳಿ ನಂದು ಎರಡು ದಿನ ಹತ್ತ ಅಂತೇಳಿ ಸುಮ್ಮನೆ ಆಗ್ತಿದ್ದೆ. ನಂದೇನು ನಡೆಯಲ್ಲ ಈಗ. ನಾನು ಎಲ್ಲೂ ಹೋಗಲ್ಲ, ಕೂಲಿ ಪಾಲಿ ಹೋಗಲ್ಲ, ನಾನು ಎಲ್ಲೂ ಹೋಗಲ್ವಲ್ಲ ಕೆಲಸಕ್ಕೆ. ಅದಕ್ಕೆ ನಂದೇನು ನಡೆಯಲ್ಲ. ನಂದೇ ನಾನು ನಡೆಯಂಗಿದ್ದಿದ್ರೆ, ಏ ಇನ್ನೊಂದು 2 ದಿನ ಇರು, ನಾನು ದುಡಿಯೋದು ನಾನು ನೋಡ್ಕೊಂತೀನಿ, ನಾನು ಯಾರನ್ನ ಹತ್ತು ಕರ್ಕೊಬತ್ತೀನಿ ಅಂತಿದ್ದೆ. ಏನು ಮಾಡ್ತೀಯ? ನಾನು ದುಡಿದಿಲ್ಲದಕ್ಕೋಸ್ಕರ ಹಿಂಗೆ ಹೇಳ್ತಾ ಇರೋದು ಅಷ್ಟೇ. ನಾನು ದುಡ್ದಿದ್ರೆ ನಾನೇನೇನು ಹೇಳ್ತಿರ್ಲಿಲ್ಲ, ಏನೋ ತಲೆ ಕೆಡ್ಸ್ಕೊಂತಿರ್ಲಿಲ್ಲ. ಯಾರು ಹೆಂಗನ ಮಾಡ್ಕೊಂಬ್ಲಿ ಅಂತಿದ್ದೆ ನಾನು. ಯಾತು ತಲೆ ಕೆಡ್ಸ್ಕೊಂತಿರ್ಲಿಲ್ಲ. ಸರಿ ಆಯ್ತು ಹೇಳಮ್ಮ, ಹೋಗ್ತೀನಿ, ಹೋಗಿ ಕೇಳ್ತೀನಿ ಅದಿಲ್ಲ. ಹ್ಞೂ, ಹೋಗ್ತೀನಿ ಹೇಳು. ಹೋಗ್ಬಿಟ್ಟು ಎಲ್ಲಿ ಇದಾವೆ ನೋಡ್ಕೊ ಬರ್ತೀನಿ ಬಾಡಿಗೆ ಮನೆ. ಅವ್ರ ಮನೆಯಾಗಿದ್ರು ಇಷ್ಟೇ ಅಲ್ವೇ? ಎಲ್ಲನ ಹೋಗ್ಬೇಕು ಹೋಗ್ಬೇಕು ಅಂತಾರೆ ಅಲ್ಲೇ. ಇವ್ರ ಮನೆಯಾಗಿರೋಣ ಅಂತ ಇದ್ದರೆ ಇಲ್ಲೂ ಇದೇನೆ. ಆಲೆ ಇವ ಗಂಡನೂ ಇವಾಗ ಹಿಂಗೆ ಅಂತ ಹೇಳ್ತಾ ಇದ್ದಾನೆ. ಏನು ಮಾಡಬೇಕು ಏನೋ ಇವಾಗ ಎಲ್ಲಿ ಹುಡುಕ್ಕೊಂಡು ಹೋಗ್ಬೇಕು? ನಂದೊಂಥರ ಕಷ್ಟ, ಹೇಳ್ಬಾರ್ದು ಇವಾಗ ನನ್ನ ಕಷ್ಟನ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.